ಇಲ್ಲಿ ಯಾರೋ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡಾರತ್ತೀಗ. ಇಲ್ಲಿಂದ ಅಲ್ಲಿ ಬೀಳ್ಕೊಡ್ದನ ಗಿಡದಾಗ ಸಿಕ್ಕ ಅವರ ಮರಣ ಹೊಂದ್ಯಾರ. ತಾನಾಗೆ ಸೃಷ್ಟಿ ಆಗಿದ್ದ ಇದು ಲಿಂಗದ ಬಡ್ಡ್ಯಾಗ ಒಂದು ಸ್ವಲ್ಪ ನಿಧಿ ಮತ್ತು ಹಾವು ಹೇಳ್ತಾರ. ಅಂದ್ರೆ ಸರ್ಪವಾಸವಾಗಿರುವಂಥ ಜಾಗ ಇದೆ. ಯಾಕಂದ್ರೆ ನಿಮಗೆ ಪ್ರೂಫ್ ಸಮೇತ ತೋರಿಸ್ತೇನೆ. ಹಲವಾರು ಜನ ಇಲ್ಲಿ ತಪಸ್ಕೊಂಡಿರ್ತಿದ್ರಂತ. ಏನು ಇಲ್ಲಿ ಕಡಿಮೆ ಆಗಿರ್ಬೋದು, ಬಟ್ ಹಾವು ಮಾತ್ರ ಇರೋದಂತೂ 100ಕ್ಕೆ 100% ನಿಜ ಅಂತ. ಮಗ್ಗಲ ಹಳ್ಳ್ಯಾಗ ಸಿಕ್ಕಾಪಟ್ಟಿ ಪವಾಡಗಳು ಮತ್ತು ಹಲವಾರು ನೋಡುವಂಥ ಪ್ಲೇಸ್ಗಳು ಇರ್ತಾವ. ಒಂದು ಸ್ವಲ್ಪ ಕಾಲು ಜಾರಿರು ಪೂರಾ ಏನ ತಳಪಾತ. ದೂರದಾಗಿರುವಂಥ ಬೆಟ್ಟನ ನೋಡಕ್ ಹೊಂಟಿವು. ಈ ಜಾಗದಾಗ ಎಷ್ಟು ಮಸ್ತ್ ಐತೆ ಅಂದ್ರಪ್ಪ, ದೂರದಾಗ ಎಷ್ಟು ಕಾಣ್ತೈತಿಲ್ಲ ಅಷ್ಟು ನಿಗೂಢ. ಭಾಳ ವಿಶಾಲವಾದಂಥ ಗುಡ್ಡ ಐತಿ, ಹಲವಾರು ನಿಗೂಢ ಕಥೆಗಳನ್ನ ಒಳಗೊಂಡದ್ದೈತಿ. ಆದಷ್ಟು ಟ್ರಾವೆಲ್ ಮಾಡೋದು ಭಾಳ ಚಲೋ ಐತಿ, ಯಾಕಂದ್ರೆ ಜೀವನ ಭಾಳ ಸಾಂದ್ ಐತಿ. ಈಗ ಫೈನಲಿ ನಾವು ಎಲ್ಲಿ ಬಂದೀವಪ್ಪ ಅಂದ್ರೆ ಇದು ಈಶ್ವರಲಿಂಗನ ಬೆಟ್ಟಕ್ಕೆ ಬಂದೀವಿ. ಈಗ ಇಲ್ಲಿಂದ ನೋಡ್ಬೋದು ನೀವು ಎಷ್ಟು ಅನಾಹುತ ಕಾಣತಿ. ಅಲ್ಲಿ ಹೋಗ್ಬೇಕು ನಾವೀಗ. ಇದು 151 ಮೆಟ್ಲ್ದಾವತ್ತ. ಇಲ್ಲಿಂದ ಮೆಟ್ಲ ಹತ್ಕೊಂಡು ಹೋಗಿ ಇದು ಭಾಳ ಇದ್ರ ಬಗ್ಗೆ ಪವಾಡ ಹೇಳ್ತಾರೆ. ಅಲ್ಲಿ ಹೋಗಿ ಏನೇನು ಐತಿ ಏನೇನಿಲ್ಲ ಅಂತ ನೋಡೋಣಂತ. ಈಗ ಲೆಸ್ಟ್ ಸ್ಟಾರ್ಟ್ the video. ಈಗ ಒಂದು 100 ಮೀಟ್ರ್ ಬೇಡ, ಒಂದು 50 ಮೀಟ್ರ್ ಇಲ್ಲಿಂದ ನಡ್ಕೋತ ಹೋಗ್ಬೇಕು. ನಡ್ಕೋತ ಹೋಗಿ ಡೈರೆಕ್ಟ್ ಮೆಟ್ಲು ಸಿಗ್ತಾವ. ಮೆಟ್ಲಿಂದ ಮ್ಯಾಗ ಹೋಗ್ಬೇಕು. ಅನಾಹುತ ಐತ್ರಿ ನೋಡಕ್ಕೆ ಮಾತ್ರ ಸಿಕ್ಕಾಪಟ್ಟಿ ಇಂಟ್ರೆಸ್ಟಿಂಗ್. ಅಂದ್ರೆ ಇಲ್ಲೇ ಸಣ್ಣ ಸಣ್ಣ ಹಳ್ಳಿ ಅಂದ್ರೆ ಮಗ್ಗಲ ಹಳ್ಳ್ಯಾಗ ಸಿಕ್ಕಾಪಟ್ಟಿ ಪವಾಡಗಳು ಮತ್ತು ಹಲವಾರು ನೋಡುವಂಥ ಪ್ಲೇಸ್ಗಳು ಇರ್ತಾವೆ. ನಾವು ಹೋಗಿ ನೋಡಿರಂಗಿಲ್ಲ. ಮ್ಯಾಗಿಂದ ಗುಡ್ದಾಗಿನ ವ್ಯೂ ಮತ್ತು ಅನಾಹುತನೂ ಕಾಣ್ತೈತಿ ಇಲ್ಲಿ. ಈಗ ಈಶ್ವರಲಿಂಗಂದ ಭಾಳ ಮಹತ್ವ ಹೇಳ್ಯಾರ. ಅಂದ್ರೆ ಹಲವಾರು ಪವಾಡಗಳದಾವು, ಅಲ್ಲಿ ಮ್ಯಾಗ ಹೋಗಿ ಹೇಳ್ತಾನಂತ. ಈಗ ಇಲ್ಲಿ ಸರ್ಕಾರ ಒಂದು ಸ್ವಲ್ಪ ಕಾಳಜಿ ತೊಗೊಂಡಂಗೆ ಕಾಣ್ತೈತಿ, ಏನು ಊರಾನವ್ರು ಕಾಳಜಿ ತೊಗೊಂಡಾರ ಗೊತ್ತಿಲ್ಲ. ಒಂದು ಸ್ವಲ್ಪ ಗಿಡ ಹಚ್ಚೋದಾಗಿರ್ಬೋದು, ಅನೇಕ ಕೆಲಸವನ್ನು ಮಾಡ್ಯಾರ. ಈಗ ಮ್ಯಾಲ ಯಾವ ರೀತಿ ಐತಿ ಅಂತ ನೋಡೋಣಂತ ಬರ್ರಿ. ಇಲ್ಲೆಲ್ಲ ಈಗ ಕಾಂಕ್ರೀಟ್ ಹಾಕಿರ್ಬೋದು, ಮೊದಲು ಯಾವುದೂ ಇದ್ರಿಕಿಲ್ಲತ್ತಿದ. ಈಗೀಗ ಒಂದು ಸ್ವಲ್ಪ ಪವಾಡ ಮತ್ತು ತಪಸ್ಸಿಗೆ ಒಂದು ಸ್ವಲ್ಪ ಹಲವಾರು ಜನ ಇಲ್ಲಿ ತಪಸ್ಸಿಗೆ ಕುಂದಿರ್ತಿದ್ರಂತ. ಮಳೆ ಸಂಬಂಧ ಆಗಿರ್ಬೋದು ಮತ್ತು ಇನ್ನಿತರ ಹಲವಾರು ಕಾರಣಗಳಿಂದ ಇರ್ಬೋದು ಕೂತಿರ್ತಾರಂತ. ಈಗ ಇಲ್ಲೆಲ್ಲ ಗಿಡ ಹಚ್ಚಿರ್ಬೋದು. ಇಲ್ಲೆಲ್ಲ ಸಿಕ್ಕಾಪಟ್ಟಿ ಈಗ ಒಂಥರ ಗಾರ್ಡನ್ ಟೈಪ್ ಮಾಡ್ಯಾರ. ಇಲ್ಲಿ ಅವ್ರು ಏನು ತಪಸ್ಸಿ ಕುಂತಿರ್ತಾರಲ್ಲ, ಅವ್ರು ಅವನ ಒಂದು ಚಿಕ್ಕ ಮನೆ ಹಾಕೊಂಡ ಇರ್ತಾರಂತ. ಅಂದ್ರೆ ಈಗ ಈ ಟೈಮ್ದಾಗ ಇಲ್ಲ, ಅವ್ರು ಎಲ್ಲಿ ಹೋಗಿದ್ದಾರೋ ಗೊತ್ತಿಲ್ಲ. ಇಲ್ಲಿಂದ ಮೆಟ್ಲ ಅಂತೂ ಸ್ಟಾರ್ಟ್ ಅದು. ಇವ 151 ಮೆಟ್ಟಲ್ದವತ್ತ. ಈಗ ನಾವೇನು ಮಾಡೋಣ, ಡೈರೆಕ್ಟ್ ಈ ಮೆಟ್ಲ ಹತ್ತಕತ್ತ ಚಾಲೂ ಮಾಡೋಣ ಅಂತ ಬರ್ರಿ. ಇಷ್ಟಕ್ಕೆ ನಮಗೆ ಸಿಕ್ಕಾಪಟ್ಟಿ ಸುಸ್ತಾತು ಕಾಲುಗಳೆಲ್ಲ. ಅಂದ್ರೆ ಅಲ್ಲಿ ಅಕ್ಕ ತಂಗಿ ಬೆಟ್ಟ ಅಂತೇಳಿ ನೋಡಿರ್ಬೋದು ನೀವು. ಅಲ್ಲಿಯೂ ಹತ್ತಿದ್ದೆವು ಗುಡ್ಡ, ಸಿಕ್ಕಾಪಟ್ಟಿ ದೂರ ಹತ್ತಿದ್ದೆವು. ಇಲ್ಲಿಯೂ ಈಗ ಆಲ್ಮೋಸ್ಟ್ ಒಂದು 50ರಿಂದ 40 ಮೆಟ್ಲು ಹತ್ತೀವಿ ಈಗ. ಇನ್ನು ಹಂಗೆ ಸಣ್ಣ ಹೊಂಟಿವಿ. ಮುಂದಲ್ಲಿ ನೆರಳು ಕಾಣತಿ, ಆ ನೆರಳಿಗೆ ಒಂದು ಸ್ವಲ್ಪ ವಿಶ್ರಾಂತಿ ತೊಗೊಂಡು ಮತ್ತೆ ಮ್ಯಾಗ ಹತ್ತನು. ಈಗ ನಿಮಗೆ ನೋಡ್ಬೋದು ವ್ಯೂ ಯಾವ ನಮೂನಿ ಕಾಣ್ತತಿ. ಇಲ್ಲೆಲ್ಲ ಆಚೆ ಕಡೆ ಸ್ವಲ್ಪ ನೀರ್ದಾವು, ಅದೇನು ಕೆರೆ ಇರ್ಬೋದು ಅಥವಾ ಮಗಾಣಿ ಏನೋ ಆತಾರತ್ತ ಅದಕ್ಕೆ.
ಮಗನಿ
ಇದ ಮ್ಯಾಗಿಂದ್ರ ಇದ ಗುಡ್ಡ ದಂಡಿನ ಅಲ್ಲಿ ಕಾಣತಿಲ್ಲ ಡುಜ, ಅದ ಈಶ್ವರಲಿಂಗನ ಬೆಟ್ಟ ಥರ. ಈಗ ಇನ್ನೊಂದಿಷ್ಟು ಹತ್ತನು, ಹತ್ತಿ ಬರ್ರಿ ಹತ್ತನು. ಫೈನಲಿ ಒಂದು ತೊಡೆ ತುಸು ಹತ್ತೀವಿ ಈಗ. ನೋಡ್ಬೋದು ಸಿಕ್ಕಾಪಟ್ಟಿ ಅಲ್ಲಿಂದ ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡೀವಿ. ಈಗ ಬಂದಿರೋದು ಇದೇನು ಮ್ಯಾಗ ಡುಜ ಕಾಣತ್ಲೆ, ಇದ ಈಶ್ವರಲಿಂಗ ಬೆಟ್ಟ. ಆತ ಇನ್ನೊಂದು 4ರಿಂದ 5 ಮೆಟ್ಲು ಇರ್ಬೋದು. ಈಗ ನಾನು ನಿಮಗೆ ತೋರ್ಸಾಕಂತಿರೋದು ಇದು ಭಾಳ ಅಷ್ಟು ಗುಡಿ ಟೈಪ್ ಏನಿಲ್ಲ, ಇದು ತಾನಾಗೆ ಸೃಷ್ಟಿ ಆಗಿದ್ದಿದ್ದ. ಇದು ಲಿಂಗದ ಬಡ್ಡ್ಯಾಗ ಒಂದು ಸ್ವಲ್ಪ ನಿಧಿ ಮತ್ತು ಹಾವು ಇವು ಹೇಳ್ತಾರೆ, ಅದಾವು ಇಲ್ಲೋ ನನಗೂ ಗೊತ್ತಿಲ್ಲ. ಇಲ್ಲಿ ಆಡಿಕೆ ಪ್ರಕಾರ ಅದಾವ ಅಂತ ಹೇಳ್ಯಾರ. ಈಗ ನೀವು ನಿಮ್ಗೆ ತೋರ್ಸಾಕತ್ತಿದ್ದು ಇದ ನೋಡ್ರಿ ಈಶ್ವರಲಿಂಗದ ಬೆಟ್ಟ ನೋಡ್ಬೋದು. ಇದೆಲ್ಲ ಮ್ಯಾಗ ಸಿಕ್ಕಾಪಟ್ಟಿ ದೊಡ್ಡದೈತಿ. ಮತ್ತು ಅಲ್ಲಿ ಒಳಗೊಂದು ಗುಹೆ ಟೈಪ್ ಒಳಗೆ ಐತಿ, ತೋರಿಸ್ತಾನಂತ ನಿಮಗೆ. ಈಗೇನು ನಾನು ನಿಮಗೆ ತೋರ್ಸಾಕ್ತೀನಲ್ಲ ಈ ಬಸವಣ್ಣನ ಮಾತ್ರ ಅವರ ಅಂದ್ರೆ ಇಲ್ಲಿ ಊರಿನ ಗ್ರಾಮಸ್ಥರಾಗಿರ್ಬೋದು, ಹಲವಾರು ಜನ ಇಲ್ಲಿ ತಂದು ಇಟ್ಟಿದ್ದು ಮತ್ತು ಇದನ್ನು ಅವರೇ ಎಲ್ಲ ಮಾಡ್ಕೊಂಡಿದ್ದು. ಈಗ ನಾನು ನಿಮಗೆ ತೋರ್ಸಾಕತ್ತನು ಇದನ್ನಂತರೂ ಇವರ ತಯಾರು ಮಾಡಿರ್ಬೋದು. ಇಲ್ಲಿ ಹೋಗಕ್ಕೆ ಆಕತ್ತಿಲ್ಲ ಗೊತ್ತಿಲ್ಲ, ಒಟ್ಟು ಆದಷ್ಟು ತೋರಿಸ್ತೇನೆ ನಿಮಗೆ. ಇಲ್ಲಿ ರಿಯಲಿ ಲಿಂಗ ತಾನಕ್ಕೆ ತಾನ ಸೃಷ್ಟಿಯಾಗಿದ್ದು. ಇದು ಎಲ್ಲಿಗೆ ಹೋಗಿ ಹತ್ತೈತಿ ಗೊತ್ತಿಲ್ಲ ಈ ದಾರಿ. ಈ ನಾನು ನಿಮ್ಗೆ ತೋರ್ಸಾಕತ್ತಿದ್ದ ಲಿಂಗ ಇಲ್ಲಿ ಹಾವು ಐತಂತ ಹೇಳ್ಯಾರು. ಇದು ತಾನಕ್ಕೆ ತಾನ ಅಂದ್ರೆ ಮುಂದೆ ಏಕ ಗುಹೆ ಐತಿ ಮತ್ತು ಹಾವು ಐತತ್ತ ಭಾಳ ಹೇಳ್ತಾರೆ ಇಲ್ಲಿ.
ಗುಹೆ ಐತಿ ಮುಂದೆ. ಆಚ ಕಡೆ ಮ್ಯಾಗ ಅದ್ರ ದೊಡ್ಡ ಗುಹೆ ಐತಿ, ತೋರಿಸ್ತೀವಿ ಅಲ್ಲಿ ಶರ್ಮಾ
ಈಗ ಮ್ಯಾಗ ದೊಡ್ಡ ಗುಹೆ ಐತತ್ತ, ಅಲ್ಲಿ ಅಂತ ಹೋಗೋಣ ಅಂತ. ಈಗ ಈಶ್ವರಲಿಂಗ ನೋಡಂತ್ರ ಇದು ಏನು ಅನಾಹುತ ಐತ್ರಿಪ್ಪ, ನಮಗಂತರೂ ಭಾಳ ಮನ್ಸಿಗೆ ಬತ್ತು. ಮತ್ತು ಅಷ್ಟೇ ಒಂದು ಸ್ವಲ್ಪ ಭಯ ಇಲ್ಲಿ, ಯಾಕಂದ್ರೆ ಹಾವು ಗೀವು ಇತ್ತಂದ್ರೆ ಅಂತೇಳಿ ಅಂಜಿಕೆ. ಯಾರೂ ಇಲ್ಲ ಇಲ್ಲೆಲ್ಲ ನೋಡ್ಬೋದು ನೀವು. ನಾವೇನು 3 ಜನ ಬಂದಿಲ್ಲ, ನಾವು ಅಷ್ಟೇ. ಅಂದ್ರೆ ಊರಾನವ್ರು ಹೇಳಿದ ಪ್ರಕಾರ ಕೇಳ್ಕೊಂಡು ನಾವು ಇಲ್ಲಿ ಬಂದು ಎಕ್ಸ್ಪ್ಲೋರ್ ಮಾಡಾಕತ್ತನು. ಇದು ನನ್ನ ಅಭಿಪ್ರಾಯ ಒಳಗೆ ಒಂದು ಸ್ವಲ್ಪ ಮನಗಂಡ ಅನ್ನಿಸ್ತು, ಯಾಕಂದ್ರೆ ಇದು ತಾನಾಗಿ ತಾನಾಗಿ ಎಲ್ಲ ಇದು ನೋಡ್ಬೋದು ನೀವೆಲ್ಲ ಒಂಥರ ಆಗಿ ಇಲ್ಲಿ ತಾನಾಗಿ ತಾನ ಗುಹೆ ಇದೆ. ಇಲ್ಲಿಂದ ನೋಡ್ಬೋದು ನೀವೆಲ್ಲ ತಳಗ ಭಾಳ ತಗ್ಗೈತಿದೆ ಮಾತ್ರ. ಅದು ರಿಯಲ್ ಅದ ಇಲ್ಲಿರುವಂಥ ಲಿಂಗನೇ ಇದೆ. ಇಲ್ಲಿ ಹಾವ ಅಂದ್ರೆ ನಾಗರ ಸರ್ಪ ಇರುವಂಥ ಸಾಧ್ಯತೆಗಳು ಹೆಚ್ಚಾಗಿದಾವೆ. ಯಾಕಂದ್ರೆ ಇಲ್ಲಿ ಸರ್ಪ ಕಾಯ್ತೈತೆ ಅಂತ ಇಲ್ಲಿ ಊರಾನವರು ಹೇಳ್ತಾರೆ. ಆಚ ಕಡೆ ಅದೇನು ಗುಹೆ ಕಾಣ್ತೈತ್ಲೆ, ಅದ ಮೊದಲ ಏನೋ ಹಾವು ಏನೋ ವಾಸವಿತ್ತತ್ತ. ವಾಸವಿರಂತಲೇ ಅದನ್ನ ಇಲ್ಲೇ ಊರಾನವ್ರು ಏನು ಮಾಡ್ಯಾರ, ಆ ಗುಹೆ ದಾರಿ ಹತ್ತದ, ಆ ದಾರಿಗೆ ಈಗ ಕಲ್ಲು ಒಗದ ಪ್ಯಾಕ್ ಮಾಡ್ಯಾರ. ಈಗ ಗುಹೆಯಿಂದ ಆಚ ಕಡೆ ಇನ್ನೊಂದು ದೊಡ್ಡ ಗುಹೆ ಐತತ್ತ, ಅಲ್ಲಿಂದ ಇದಕ್ಕೆ ಲಿಂಕ್ ಐತತ್ತ. ಹಿಂಗಾಗಿ ಆ ಗುಹೆ ಬಂದ್ ಮಾಡ ಅಂತಲೇ ಈಗ ಹಾವಿಂದ ಏನು ಇಲ್ಲಿ ಕಡಿಮೆ ಆಗಿರ್ಬೋದು, ಬಟ್ ಹಾವು ಮಾತ್ರ ಇರೋದಂತರೂ 100ಕ್ಕೆ 100% ನಿಜ ಅಂತ ಹೇಳ್ಯಾರ. ಈಗ ಇದು ತಾನಕ್ಕೆ ತಾನ ಉದ್ಭವಿಸಿದಂಥ ಲಿಂಗ ಇದೆ. ಈ ಲಿಂಗ ಮತ್ತು ಇಲ್ಲಿ ಬಡ್ಡ್ಯಾಗ ಇನ್ನೊಂದು ಲಿಂಗ ಐತಿ, ನಿಮ್ಗೆ ತೋರಿಸ್ತೇನಂತ. ಆ ಲಿಂಗನೂ ಮತ್ತು ಅದನ್ನೇನು ತಯಾರು ಮಾಡಿ ಇಟ್ಟಿರ್ಬೋದು ಅನ್ಸಾಯ್ತು ನನಗೆ. ಇದು ಮಾತ್ರ ರಿಯಲಿ. ಮತ್ತೀಗ ಮ್ಯಾಗಿನ ಗುಹೆಗೆ ಹೋಗಿ ತೋರಿಸ್ತೇನಂತ ಬರ್ರಿ. ಈಗ ನಾನು ನಿಮ್ಗೆ ಈ ಗುಹೆ ಒಳಗೆ ಒಂದು ವಿಚಿತ್ರ ಅಥವಾ ಪವಾಡ ಅಂತಲೇ ಇರ್ಬೋದು ಒಂದು ತೋರ್ಸಕ್ಕೆ ಹೋಗ್ಕೊನು. ಏನಪ್ಪ ಅಂದ್ರೆ ಅದ ಇಲ್ಲಿ ಒಂದು ಸ್ವಲ್ಪ ಸೌಂಡ್ ಅಬ್ಸರ್ವ್ ಮಾಡ್ಬೋದು ನೀವು. ಈ ರೀತಿ ಸೌಂಡ ಇದೇ ಬೇರೆ ಬರ್ತೈತಿ. ಈಗ ನಾ ಇನ್ನೊಂದು ಥರ ಸೌಂಡ್ ಮಾಡ್ತೀನಿ, ಇದು ಹೆಂಗೆ ಬರತ್ತೆ ಕೇಳ್ರಿ. ನೋಡ್ರಿ, ಇಲ್ಲೇ ಬೇರೆ ಸೌಂಡ್ ಬರತ್ತಿ. ಮತ್ತು ಇಲ್ಲಿ ಏನೋ ತಳಗ ಏನೂ ಇಲ್ದಾರ ಥರ ಒಂದು ಸ್ವಲ್ಪ ಶಬ್ದ ಬರ್ತೈತಿ. ಇದು ಏನು ಅನ್ನೋದು ಗೊತ್ತಿಲ್ಲ. ಹಲವಾರು ಜನ ಹೇಳ್ತಾರೆ ಇಲ್ಲಿ ಬಡ್ಡ್ಯಾಗ ನಿಧಿ ಅಥವಾ ಏನೋ ಇರ್ಬೋದು, ಮತ್ತು ಇದನ್ನು ಏನರ ತೆಗ್ಯಾಕತಿ ಬಂದ್ರಂದ್ರೆ ಸ್ವಲ್ಪ ಕೆಡಕ ಏನರ ಆಗ್ಬೋದು ಅಂತ ಸಾಧ್ಯತೆ ಭಾಳ ಐತೆ ಅಂತ ಹೇಳ್ತಾರೆ. ಒಂದು ಊರಾನವ್ರ ಅನ್ನೋ ಪ್ರಕಾರ ನಾ ಇಲ್ಲಿ ಹೇಳಿದ್ದು. ಈಗ ಎಲ್ಲಿ ಹೋಗೋಣಪ್ಪ ಅಂದ್ರೆ ಇದು ಲಿಂಗನ ಅಂದ್ರೆ ಇವರ ತಂದು ಇಟ್ಟಿರ್ಬೋದು. ಇದೇನು ರಿಯಲ್ ಇಲ್ಲ. ಅಲ್ಲಿ ಮ್ಯಾಗಿದ್ದಿದ್ದು ಏನು ನಾ ಹೇಗೆ ತೋರ್ಸಿನ್ಲೆ ಅದು ಮಾತ್ರ ರಿಯಲ್ ಆಗೈತಿ. ಈಗ ಎಲ್ಲಿ ಹೋಗೋಣಪ್ಪ ಅಂದ್ರೆ ಡೈರೆಕ್ಟ್ ಮ್ಯಾಗ ಹೋಗಿ ಆ ಗುಹೆದ ಇನ್ನೊಂದು ಇದೈತ್ಲೆ ಅದನ್ನು ಹೋಗಿ ನೋಡೋಣಂತ ಬರ್ರಿ. ಈಗ ನಾವು ಎಲ್ಲಿ ಹತ್ಬೇಕಪ್ಪ ಅಂದ್ರೆ ಈ ರೀತಿಯಲ್ಲಿ ಪೂರ ಮ್ಯಾಗ ಹತ್ಬೇಕು. ಮ್ಯಾಗ ಹತ್ತಿದಾಗ ನಮ್ಗೆ ಮ್ಯಾಗಿಂದ ಗೊತ್ತಾಗತೈತಿ. ಈಗ ಏನು ಮಾಡೋಣಂತ ಹತ್ತೋಣಂತ ಬರ್ರಿ. ನೋಡ್ಬೋದು ನೀವು ಎಷ್ಟು ಅದ್ಭುತ ಐತಿ ಇಲ್ಲಿ. ಇಲ್ಲಿಂದ ಒಂದು ಸ್ವಲ್ಪ ಕಾಲು ಜಾರಿರು ಪೂರಾ ಏನ ತಳಪಾತ ಅಂತಾರಲ್ಲ ಆ ಟೈಪ್ ಪೂರಾ ತಳಕ ಹೊಕ್ಕಿವು. ಹೊಳ್ಳಿ ಸಿಗುದು ಕಠಿಣ. ಇಲ್ಲಿ ಯಾರೋ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡಾರತ್ತೀಗ. ಇಲ್ಲಿಂದ ಅಲ್ಲಿ ಬೀಳ್ಕೊಡ್ದನ ಗಿಡದಾಗ ಸಿಕ್ಕ ಅವರ ಮರಣ ಹೊಂದ್ಯಾರ. ಈಗ ಎಲ್ಲಿ ಹೋಗುದಪ್ಪ ಅಂದ್ರೆ ಆ ಗುಹೆ ನೋಡಕ್ಕೆ ಹೋಗೋಣ ಅಂತ ಬರ್ರಿ. ಈಗ ಆಚ ಕಡೆ ಹೋಗ್ಬೇಕು, ಹತ್ತಿ ಬರ್ರಿ. ಈ ಜಾಗದಿಂದ ಅಲ್ಲಿ ಏನು ಇಳಿಯತ್ತಾರಲ್ಲ ಆ ಜಾಗದಿಂದ ಪೂರಾ ತಳಗೆ ಹೋದ್ರನ ಆಚ ಕಡೆ ಏನು ಈಶ್ವರಲಿಂಗ ತೋರ್ಸಿನ್ಲೆ ಅದರಿಂದ ಡೈರೆಕ್ಟ್ ದಾರಿ ಸಿಗ್ತೈತತ್ತ. ಈಗ ನೋಡ್ಬೋದು ನೀವೆಲ್ಲ ಸಿಕ್ಕಾಪಟ್ಟಿ ಇದೇನು ಗುಡ್ಡ ಐತ್ಲೆ ಅದ ಅಗದಿ ಅನಾಹುತ ಐತಿ. ಈಗ ತಳಗಿಳಿಯೋಣ ಅಂತ ಬರ್ರಿ. ಸಿಕ್ಕಾಪಟ್ಟಿ ಗಟ್ಟಿನ ಗಿಡ ಹಿಡ್ದ ಇಟ್ಟು ತಳಗಿಳಿಯತ್ತೀವಿ. ಇಲ್ಲಿಂದ ಒಂದು ಸ್ವಲ್ಪ ಕಾಲು ಜರಿರು ಪೂರಾ ತಳಪಾತಕ್ಕೆ ಹೊಕ್ಕಿವು. ಈಗ ಫೈನಲಿ ಎಲ್ಲಿ ಬಂದು ತಲುಪಿದೀವಪ್ಪ ಅಂದ್ರೆ ಈಚ ಕಡೆ ಆ ಈಶ್ವರಲಿಂಗ ಬೆಟ್ಟದಿಂದ ಏನು ಡೈರೆಕ್ಟ್ ಈಚ ಕಡೆ ಬಂದಿತ್ತಲ್ಲ, ಇದು ಗುಹೆಗೆ ಬಂದು ತಲುಪಿವಿ. ಈಗ ನೀವು ಹಿಂದೆ ನೋಡ್ಬೋದು, ಇದು ಅದ ಈಶ್ವರಲಿಂಗದಿಂದ ಬರುವಂಥ ಅಂದ್ರೆ ಸರ್ಪವಾಸವಾಗಿರುವಂಥ ಜಾಗ ಇದೆ. ಯಾಕಂದ್ರೆ ನಿಮಗೆ ಪ್ರೂಫ್ ಸಮೇತ ತೋರಿಸ್ತೇನೆ. ಯಾಕಪ್ಪ ಅಂದ್ರೆ ಈಗ ಈಶ್ವರಲಿಂಗದಾಗ ಒಳಗೆ ಹೋಗೋಣಂತ. ಇದು ಆ ಗುಹೆ ನೋಡ್ಬೋದು ನಿಮಗೀಗ. ಒಂದು ಹಾವಿನ ಮರಿ ಈಗ ಪರಿ ಬಿಟ್ಟಿರುವಂಥದ್ದು ಅಲ್ಲಿ ಏನು ಕಾಣ್ತೈತ್ಲೆ ಅದು ಬಿಳಿದ, ಅದ ಹಾವು ಪರಿ ಬಿಟ್ಟು ಹೋಗೈತಿ.
ಇಲ್ಲಿ ಮಾತ್ರ ಸಿಕ್ಕಾಪಟ್ಟಿ ಒಂದಿಷ್ಟು ಜನ ಹೋಗುವಂಥ ಗುಹೆ ಇದೆ. ಅಲ್ಲಿ ಹೋಗಿ ಮುಂದೆ ಕಡಿಮೆ ಐತಿ. ಎರಡು ಥರ ದಾರಿ ಇದಾವ ಅಲ್ಲಿ. ಅದಕ್ಕೆ ಇಷ್ಟ ಮುಂದಕ್ಕೆ ಹೋಗ್ಬೋದು ಅನಿಸ್ತೈತಿ, ಅತ್ತಾಗ ಹೋಗಾಕ ದಾರಿ ಇಲ್ಲ. ಇಲ್ಲಿ ನೋಡ್ಬೋದು ನೀವೀಗ ಸಣ್ಣದೊಂದು ಹಾವಿನ ಮರಿ ಪರಿ ಬಿಟ್ಟು ಹೋಗೈತಿ. ಈಗ ನೆಕ್ಸ್ಟ್ ಗುಹೆ ಎಲ್ಲಿಗೆ ದಾರಿ ಐತಿ ಅನ್ನೋದು ಆಚ ಕಡೆ ದಾರಿಗೆ ಹೋಗಿ ಹತ್ತೈತದ. ಈಗೇನು ಇದೇ ಗುಹೆ ತೋರ್ಸಿಲ್ಲ, ಆ ದಾರಿಗೆ ಅಂದ್ರೆ ಲಿಂಗತ್ತಲ್ಲಿ ಹೋಗಿ ಆ ಗುಹೆ ಹತ್ತೈತಿ. ಇಲ್ಲಿಂದ ಡೈರೆಕ್ಟ್ ಈಗೇನು ನೋಡ್ಬೋದು ನೀವು, ಇಲ್ಲ ಪೂರಾ ತಳಗೈತಿ. ಇಲ್ಲಿ ಡೈರೆಕ್ಟ್ ಪೂರಾ ತಳಗ, ಇಲ್ಲಿಂದ ಡೈರೆಕ್ಟ್ ಪೂರಾ ತಳಗ. ಇಲ್ಲಿದೊಂದು ಇನ್ನೊಂದು ಕತೆ ಐತಿ. ಏನಪ್ಪಾ ಅಂದ್ರೆ ಇಲ್ಲಿ ಮೊದಲೊಂದು ಹಾವು ವಾಸವಿದ್ದಾಗ ಒಬ್ಬ ಕುರುಬ ನೋಡ್ಯಾನಂತ್ರಿ ಅದನ್ನ. ಕುರುಬ ಏನು ಮಾಡ್ಯಾನ, ಹಾವ ನೋಡ್ಯಾನಂತ್ರಿ. ಇಲ್ಲಿ ಗುಹೆ ಇದ್ದಿದ್ದು ಯಾರಿಗೂ ಆಲ್ಮೋಸ್ಟ್ ಗೊತ್ತಿರಲಿಲ್ಲ ಅಂತ. ಗುಹೆ ಗೊತ್ತಾ ಕಾರಣನ ಕುರುಬ ಇರ್ಬೋದು. ಯಾಕಂದ್ರೆ ಅವ ಇಲ್ಲಿ ಕುರಿ ಮೇಯ್ಸಾಕತ್ತಿ ಬಂದಾಗ ಈ ಗುಹೆ ನೋಡಿರ್ಬೋದು. ನೋಡಂತ್ಲೇನ ಊರಿನ ಜನಕ್ಕೆಲ್ಲ ಇಲ್ಲಿ ಗುಹೆ ಐತಿ ಮತ್ತು ಇಲ್ಲಿ ಏನೋ ಪವಾಡ ಐತಿ ಅಂತೇಳಿ ಎಲ್ಲ ಜನ ನೋಡಿದಾಗ ಶಿವಲಿಂಗ ಮತ್ತು ಅದು ಹಾವಿಂದು ಒಂದು ಸ್ವಲ್ಪ ಸುಳುವು ಸಿಕ್ಕೈತಂತ. ಈಗಿನ ಮಟ್ಟಿಗೆ ಅದ ಈಗ ಇಲ್ಲಿ ಊರ ಪ್ರಚಾರವಿರುವುದು. ಈಗ ನಾನು ನಿಮಗೆ ತೋರ್ಸಾಕಂತಿದ್ದು ಅದ. ಇಲ್ಲಿ ಈಗ ಏನು ಕಾಣತ್ಲೆ ಬಿಳಿದಿದ ಹಾವಿನ ಪರಿ ಇದೆ. ಈಗ ಅಲ್ಲಿ ಒಳಗಂತೂ ನಾವು ಹೋಗೋಕ್ಕಾಗಂಗಿಲ್ಲ, ಯಾಕಂದ್ರೆ ಅಲ್ಲಿ ಹೋಗೋದು ಸಿಕ್ಕಾಪಟ್ಟಿ ಡೇಂಜರ್. ಈಗ ನಾವು ಕೂತಿರೋದು ಭಾಳತನ ಇಲ್ಲಿ ಕುಂದ್ರಾಕಾಗಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟಿ ಕಲ್ಲಿನೊಳಗೆ ತೂತದವ. ಯಾವ ತೂತ್ನ್ಯಾಗ ಏನೈತೆ ಅನ್ನೋದು ಹೇಳಕ್ಕೆ ಬರಂಗಿಲ್ಲ. ಈಗ ನಾವು ಇನ್ನೇನು ಮಾಡ್ತೀವಪ್ಪ ಅಂದ್ರೆ ಡೈರೆಕ್ಟ್ ಶಿವಲಿಂಗದಲ್ಲಿ ಹೋಗಿ ಈ ವಿಡಿಯೋನಂತ ಎಂಡ್ ಮಾಡಾಕತ್ತನು ಬರ್ರಿ.